ಕಲಬುರಗಿ ನಗರದ ಆದಿತ್ಯ ಮಲ್ಟಿ ಹಾಸ್ಪಿಟಲ್ನಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ತಳವಾರ ಸಮಾಜದ ಹಾಗರಗಿ ಗ್ರಾಮದ ಮೂವತ್ತು ವರ್ಷದ ಸಂಗೀತ ಎಂಬ ಮಹಿಳೆ ಸಾವನ್ನಪ್ಪಿರುವ ದಾರುಣ ಘಟನೆ ನಡೆದಿರುವುದು ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಕುಟುಂಬಸ್ಥರ ಹೇಳಿಕೆಯ ಪ್ರಕಾರ, ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಸಂಗೀತ ಅವರಿಗೆ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ನೀಡದೆ ವೈದ್ಯರು ನಿರ್ಲಕ್ಷ್ಯ ತೋರಿದ ಪರಿಣಾಮ ಸ್ಥಿತಿ ಗಂಭೀರಗೊಂಡಿದ್ದು, ಎಲ್ಲ ಪ್ರಯತ್ನಗಳು ವಿಫಲವಾಗಿ ಬಲಿಯಾಗಿದ್ದಾರೆ ಎಂದು ಗಂಭೀರವಾದ ಆರೋಪ ಹೊರಿಸಿದ್ದಾರೆ. ಮಹಿಳೆಯ ಸಾವು ಬಳಿಕ ಅಸಹನೀಯ ದುಃಖ ಮತ್ತು ಆಕ್ರೋಶ ವ್ಯಕ್ತಪಡಿಸಿದ ಕುಟುಂಬ, ಸಂಗೀತಾಳಿಗೆ ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ಜೀವ ಕಳೆದುಕೊಂಡಿದ್ದಾರೆ. ಈ ಅನ್ಯಾಯಕ್ಕೆ ನ್ಯಾಯ ದೊರೆಯಬೇಕು, ಹೊಣೆಗಾರರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಬೇಡಿಕೆ ಇಟ್ಟರು. ಇದೇ ಸಂದರ್ಭದಲ್ಲಿ ಸಂಬಂಧಿಕರು ಮತ್ತು ಸಮಾಜದ ಮುಖಂಡರು ಘಟನೆಯ ಕುರಿತು ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಶಿಕ್ಷಿಸಬೇಕು ಶಿಕ್ಷಿಸಬೇಕು ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆಗೆ ಮನವಿ ಸಲ್ಲಿಸಿದರು. ಇದರ ಪರಿಣಾಮವಾಗಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಘಟನೆ ಹಿನ್ನೆಲೆಯಲ್ಲಿ ವೈದ್ಯಕೀಯ ನಿರ್ಲಕ್ಷ್ಯ ಪ್ರಕರಣದ ಬಗ್ಗೆ ಸೂಕ್ತ ತನಿಖೆ ನಡೆಸುವಂತೆ ಸಾರ್ವಜನಿಕರು ಆಗ್ರಹಿಸುವುದರಿಂದ ಮುಂದಿನ ಬೆಳವಣಿಗೆಗೆ ಎಲ್ಲರ ಗಮನ ಸೆಳೆದಿದೆ.
ನಮಸ್ತೆ ರೀ, ನನ್ನ ಹೆಸರು ವೇಣುಕುಮಾರ. ನನ್ನ ಬಾಡಿ ಇದ್ದು ನನ್ನ ಹೆಂಡತಿದು ಸಂಗೀತ ರೀ ಅವ್ರ ಹೆಸರು. ಅವರು ಸ್ಟಾರ್ಟಿಂಗ್ನಿಂದ ಒಂದನೇ ತಿಂಗಳು ನಿಂತ ಒಂಬತ್ತು ತಿಂಗಳ ತನಕ ತಿಂಗಳಿಗೆ ಚೆಕಪ್ ಇಲ್ಲೇ ಬರ್ತದೆ, ಇದೇ hospital, Aditya multi speciality hospital. ಅವ್ರೇನು ಇವಾಗ ನಿನ್ನೆ ಅವ್ರಿಗೆ ಪೇನ್ ಆದಾನಿ, ಅವರು ಐದಕ್ಕೂ ಆಗರನಿಂದ ಇಲ್ಲಿ ಬಂದರ ಅಡ್ಮಿಟ್ ಆಲಕ. ಐದಕ್ಕೆ ಬಂದ್ರೆ ಆರಕ್ಕೆ ಅಡ್ಮಿಟ್ ಮಾಡ್ಕೊಂಡಾರ. ಮಾಡ್ಕೊಂಡು ಒಂಬತ್ತಕ್ಕೆ ಏನು ಮಾಡ ನಾರ್ಮಲ್ ಡೆಲಿವರಿ ಮಾಡ್ಯಾರ. ನಾರ್ಮಲ್ ಆತ, ಏನು ಟೆನ್ಷನ್ ತೊಗೊಬೇಡಿ, ಡೆಲಿವರಿ ಮಾಡ್ಯಾರ. ಅವಾಗ ಅವ್ರ ರವ್ವರು ಅವ್ರ ಅಕ್ಕೋರು ಇದ್ದರು. ನಾರ್ಮಲಾಗಿ ಊರು ಚಲೋ ಅಂದಾರ. ಮತ್ತೇನು ಮಾಡ್ಯಾರ, ಒಂದು ಗಂಟೆ ಮೇಲೆ ಮತ್ತು ಸ್ವಲ್ಪ ಪ್ರಾಬ್ಲಮ್ ಆಲತ್ತದ ರೀ ಹುಡುಗಿಗೆ ರೀ, ಬ್ಲೀಡ್ ಆಲತ್ತ ಬ್ಲೀಡ್ ಆಲತ್ತ ಅಂದಾರ. ಬ್ಲೀಡ್ ಬ್ಲೀಡ್ ಅಂದ್ರೆ ಆಯ್ತು, ಮತ್ತು ಬೆಲೂನ್ ಹಾಕ್ಬೇಕು ಇವಾಗ ಅಂದಾರ. ಬೆಲೂನ್ ಅಂದ್ರೆ ಮತ್ತೆ ಯೂಟರಸ್ ತೆಗಿಬೇಕಂದಾರ. ಇದೇ ಎರಡು ಮೂರು ಗಂಟೆ ಇದೇ ನಡ್ಸ್ಯಾರ ಆಟ ಪೂರ ಅದು.
ನಮ್ಗೆ ನ್ಯಾಯ ಬೇಕ್ರಿ ನಮ್ಗೆ. ಹಾಂ, ಅವು ಎಟ್ಟು ಸಣ್ಣ ಮಕ್ಕಳು ರೀ, ಅವ್ರ ಬಾಧ್ಯತೆ ಏನ್ರಿ?
उधर ही पकड़ा, एक ही तरफ से पकड़ना है ऐसे।
ನಾಳೆಗೆ ಅವ್ರದ್ದು ಹೆಂಗೆ ನೋಡಿದ್ರಿ ಮಾಡಿದ್ರಿ ಹೆಂಗೆ ಹೇಳ್ರಿ? ನೀವೇ ನ್ಯಾಯ ಕೊಡ್ರಿ.
ಈಗ ನೀವು ತಂದು ಕರ್ಕೊಂತ ಗುಡ್ ಕಂಡೀಷನ್ ಇರ್ತಾರಲ್ಲ.
ಹಾಂ, ಗುಡ್ ಕಂಡೀಷನ್ ರೀ, ಗುಡ್ ಕಂಡೀಷನ್. ನಾರ್ಮಲ್ ಡೆಲಿವರಿ. ಆಕಿ ನೈನ್ ಮಂತ್ಸ್ ತನಕ ಕೆಲಸ ಮಾಡ್ಯಾಡ್ರಿ. ಹೈದ್ರಾಬಾದಿಂದ ಆಕಿ ಬಸ್ ಟ್ರಾವೆಲ್ ಬಂದಾಡ್ರಿ.
इधर ये ले पकड़ो तुम।
ಮೊನ್ನೆ ಹತ್ತನೇ ತಾರೀಕು ಬಂದಾಡ್ರಿ. ಆಕಿ ಏನು ಬಿ ಪಿ ಇಲ್ಲ, ಏನು ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ ರೀ.
ಟ್ರೀಟ್ಮೆಂಟ್ ಯಾವ ಟ್ರೀಟ್ಮೆಂಟ್ ಯಾವ ಡಾಕ್ಟರ್?
ಅದು ಡಾಕ್ಟರ್ ಒಟ್ಟ ಇಲ್ಲ ಅಂತ ಹೇಳ್ತಾರೆ ಅವ್ರ ತಾಯಿಯವರು. ಒಳಗಡೆ ಬಿಟ್ಟಿಲ್ಲ ಅಂತಾರೆ ಇವ್ರಿಗೆ. ಯಾವ ಡಾಕ್ಟ್ರು ಏನೋ ಎಲ್ಲ ಸಿಸ್ಟರ್ಸ್ ಆರ ಅಂತ ಹೇಳ್ತಾರೆ ನೋಡ್ರಿ.
ಇಲ್ಲ, ಫಸ್ಟ್ ಮಂತಿಂದ ಇವ್ರು ಮೇಡಮ್ ಅವ್ರ ಹತ್ರನೇ ಚೆಕಪ್.
ಹಾ, ಫಸ್ಟ್ ಡೆಲಿವರಿನೂ ಇಲ್ಲೇ.
ಸ್ಟಾರ್ಟಿಂಗ್ ಫಸ್ಟ್ ಮಂತ್ ನಿಂತ ಇಲ್ಲೇ ನೈನ್ ಮಂತ್ಸ್.
ಸೆಕ್ ಹಾ, ಫಸ್ಟ್ ಮಂತ್ ಇಲ್ಲೇ, ನೈನ್ ಮಂತ್ಸ್ ತನಕ ಇಲ್ಲೇ ರೀ.
ನೈನ್ ಮಂತ್ಸ್ ಆದಮೇಲೆ ಡೆಲಿವರಿ.
ಹಾ, ಡೆಲಿವರಿ ಬಂದರಿ. ನೆಕ್ಸ್ಟ್ ಮಂತ್ ಡಿಸೆಂಬರ್ ಫಸ್ಟ್ಗೆನ ಸೆಕೆಂಡ್ ವೀಕ್ ಕೊಟ್ರತ್ರಿ ಅವ್ರು, ಡೇಟ್ ಕೊಟ್ಟಾರ. ನಿನ್ನೆ ಮೊನ್ನೆ ದಿನ ಪೇನ್ಸ್ ಉಂಟವತ್ತೆ ತೊಗೊಂಡ್ ಬಂದಾರಿ. ಅವ್ರ ಮದರ್ ತಂದು ಅಡ್ಮಿಟ್ ಮಾಡಿರಿ. ನಿನ್ನೆ ಸಾಯಂಕಾಲ nine o'clock night delivery ಆಗಿದೆ.